ಹೊಡಿ ಕೌಜ್ಗ, ಥೋ ಥೋ ಥೋ, ನಾವುನ ಬಾಯಾಗ ಮಣ್ಣು ಹಾಕಲಿ. ರೋಹಿತ, ಏನು ಇದು? ಏನಾಗೈತಿ ಇವ್ರಿಗೆ? ಹಿಂಗ್ಯಾಕ್ ಆಡಕತ್ತಾರೋ ಯಪ್ಪ? ಚೂತಿಯ ಚೂತಿ ಆಟ ಆಡಕತ್ತಾರಲ್ಲ ಇವ್ರ. ಆ ಹೋಗಿ ಹೋಗಿ ಜಿಂಬಾಬ್ವೆ ಸಂಗಟ ಸೋಲುದ? ಮೊದಲ ಬಾಬರ್ಗ ಹೆಸರು ಕೂತೈತಿ, ಜಿಂಬಾಬರ್ ಜಿಂಬಾಬರ್ ಅಂತೇಳಿ. ಹೋಗಿ ಹೋಗಿ ಮತ್ತೆ ಇವ್ರ ಸಂಗಟ ಸೋಲ್ತಾರಪ್ಪ ಇವ್ರು. ಹಗ್ಗೋ ಅವ್ನು ಒಯ್ದು ಇವ್ರನ್ನ ಒಯ್ದು ಎಲ್ಲಾರ ಯಾವ್ದು ತಿಪ್ಪ್ಯಾಗ್ರೆ ಒಗಿರು ಯಪ್ಪ. ಒಯ್ದ ಈ ಭೂಮಿ ಮೇಲೆ ವೇಸ್ಟ್ ನನ್ ಮಕ್ಕಳು ಇವ್ರು. ಆ ಏ ಕೊಹ್ಲಿ, ಯಾಕ್ರು ಬರೇ ನನಗ ಬೈತಿರಲ್ಲೋ? ನಾವ್ ಯಾರು ಆಡಿಲ್ಲೋ ಆ ಮ್ಯಾಚ? ನಾನು ಇಲ್ಲ, ರಿಜ್ವಾನ್ ಇಲ್ಲ, ಅಫ್ರಿದಿ ಇಲ್ಲ, ರೌಫ್ ಇಲ್ಲ. ನಮ್ಮ ಮೇನ್ ಮೇನ್ ಪ್ಲೇಯರ್ಗಳು ಯಾರು ಆಡಿಲ್ಲೋ ಯಪ್ಪ. ನಮ್ಮ ಸಾದಾ ಪ್ಲೇಯರ್ಗಳು ಹೋಗಿ ಆಡ್ಯಾವು. ನನಗ್ಯಾಕ ನಡಬಾರ್ಕ ತಗೊಲಾಕತ್ತೀರಿ ನೀವು? ಎಲ್ಲಾದ್ರಾಗೂ ಬಾಬರ್ನ ತಗೊಂಡು ಜಡಿತೀರಲ್ಲೋ ಮರ್ಯ. ಒಯ್ದು ಸಾಕ್ ಸಾಕ್ ಆಗಿ ಹೋಗೈತ್ ನೋಡಪ್ಪ ನಾವು ಒಯ್ದ. ಆ ಈ ಗುಂಡಾಗಳು ನಮ್ಗೆ ಎಷ್ಟು ಕಾಡ್ತಾರಿಲ್ಲ ಗೊತ್ತಿಲ್ಲ ಕರ್ನೆ. ನಾವುನ ಈ ಇಂಡಿಯಾದವ್ರ ಸಂಬಂಧ ಸಾಕ್ ಸಾಕ್ ಆಗಿ ಹೋಗೈತಿ ಓ ಯಪ್ಪ. ನಮಗ ಒಂದ್ ಹೊತ್ತ ಕೂಳ ಹೋಗಲಾಗ್ಯದ ನಮಗ ಹೊಟ್ಟಿಗೆ.
Oh no!
ಏ ಹಿಡಿರ್ಲಿ ಅವನಿಗೆ ಮಳ್ ನನ್ನ ಮಗನ ಒಯ್ದ. ನಾ ಹೋಗಿಲ್ಲ, ನೀ ಹೋಗಿಲ್ಲ, ನಾಟಕ ಮಾಡಕತ್ತೀರೇನಿಲ್ಲಿ? ಆ ಏನು ಜಾಡಸಂದ್ರ ಹಡ್ಸಿ ಮಕ್ಕಳ ಒಯ್ದ ಕೇಸಿಂದ್ರ ಒಟ್ಟು ಟೀಮ್ ನಿಮ್ಮ ಟೀಮ್ ಹೋಗೈತೋ ಇಲ್ಲ? ಆ ನೀ ಟೀಮ್ ನನ್ನ ಹೌದೋ ಇಲ್ಲ? ಪಾಕಿಸ್ತಾನ್ ಟೀಮ್ ದವ ಹೌದೋ ಅಲ್ಲ ನೀ? ಏ ಇವ್ನ್ ತುಗರ್ಲೆ ಕಡ ನಾವು ನಾಲ್ಕು ಓದಿನ ಮುಕ್ಕಳಿ ಮುಕ್ಕಳಿ ಮ್ಯಾಲ ಏನ್ ನಾಟಕ ಮಾಡಕತ್ತಾನ? ಏನು ಸುದ್ದಿ? ನಾ ಹೋಗಿಲ್ಲ, ಇವ ಹೋಗಿಲ್ಲ. ಆ ಹಾ, ಏನೋ ಒಂಥರ, ಏನೋ ಒಂಥರ ಖುಷಿಯಾಗಿದೆ, ಖುಷಿಯಾಗಿದೆ. ಏ ರೋಹಿತ್ ಮಾಮು, ಕೊಹ್ಲಿ ಮಾಮು, ಬೇಡ್ರಿ, ನೀವ್ಯಾಕೆ ಒದರಾಡಕತ್ತೀರಿ? ಇಲ್ಲಿ ನಾವು ಎಲ್ಲ ಲೆಕ್ಕ ಚುಕ್ತಾ ಮಾಡ್ತೇವೆ, ಒಟ್ಟೆ ಟೆನ್ಷನ್ ತಗೋಬ್ಯಾಡ್ರಿ. ಇವನ್ ಹೆಸರು ಏನೈತಿ? ಬಾಬರ ಡಾಂಬರ, ಆ ಜಿಂಬಾಬರ. ಒಟ್ಟ ತಲೆ ಕೆಡ್ಸ್ಕೋಬ್ಯಾಡ್ರಿ. ಇವ್ರನ್ನ ಹಾಕಿ ಹಾಕಿ ಹೊಡೆದ ಕಳಿಸ್ತೇವೆ ಇಲ್ಲಿದ. ಒಟ್ಟ ನಾವು ಸುಮ್ ಕುಂಡ್ರಂಗಿಲ್ಲ, ನೀವು ತಲೆ ಕೆಡಿಸ್ಕೋಬ್ಯಾಡ್ರಿ. ಇವ್ರ ಮಾನ ಮರ್ಯಾದಿ ಎಲ್ಲ ಮೂರ್ ಕಾಸಿಗೆ ಹರಾಜು ಹಾಕಿ ಬಿಡ್ತೇವು. ಅಯ್ಯೋ ಶಿವನೇ, ನನ್ಗೆ ಯಾಕೆ ಈಗ ಆಗುತ್ತೆ? ಯಾವಾಗ ನೋಡಿದ್ರು ನನ್ಗೆ. ಸಾಕು ಯಪ್ಪ ಸಾಕು, ಕ್ರಿಕೆಟ್ ಸಾಕು, ಎಲ್ಲ ಸಾಕು. ನಾ ಎಲ್ಲರ ಹೋಗಿ ಊರ್ಲ್ ಹಾಕೊಂಡು ಸತ್ತು ಬಿಡ್ತೀನಿ. ಓ ಯಪ್ಪ ಒಯ್ದ ಇವ್ರ ಸಂಬಂಧ ನನಗ ಸಾಕಾಗೋಯ್ತಿ. ಇನ್ ಆಗುದಿಲ್ಲ ಯಪ್ಪ, ಇನ್ ಆಗುದಿಲ್ಲ. ಏನಿದು ದಿನ ದಿನ ನನಗ ತಗೊಳ್ಳೋದು ನಡ್ಬರ್ಕ ನನಗ ಬೈಯುದಂದ್ರ ಏನ್ ಐತಿಲ್ಪ? ಸ್ವಲ್ಪ ಕಿಮ್ಮತ್ ಐತಿ, ನನಗೂ ಕಿಮ್ಮತ್ ಕೊಡ್ರಿ. ಏ ಕೊಹ್ಲಿ ಬಿಡುಪ್ಪ, ಪಾಪ ನಮ್ ಬಾಬರ ಮನಸ್ಸಿಗೆ ಹತ್ಕೊಂಡ್ ನಾನು ಎಲ್ಲರ ಹೋಗಿ ಏನಾರ ಮಾಡ್ಕೊಂಡ ಅನ್ನೋದು ಸ್ವಲ್ಪ ಸಮಾಧಾನ ಮಾಡೋಣ ಬಾ. ಏ ಏ ಬಾಬರ ಬಿಡು ಬಿಡು, ಇರ್ಲಿ, ನಾವು ಮಜಾಕ್ ಮಾಡ್ತೇವೆ, ನಿನ್ ಸಂಗಟ ಸೀರಿಯಸ್ ಆಗಂಗಿಲ್ಲ, ಏನ್ ತಲೆ ಕೆಡಿಸ್ಕೋಬೇಡ. ನಡಿ ನಡಿ, ನಮ್ ಸಂಗಟ ನಡಿ, ನಿನ್ಗೇನ್ರ ಒಂದ್ ಸ್ವಲ್ಪ ಚಾಕ್ಲೇಟ್ ಕೊಡಿಸ್ತೇವು, ತಿಂದ ಮನಿಗ್ ಹೋಗಾಗತ್ತೆ ಅಂತ.
有人。